Hi friends, welcome to Success Tube YouTube channel. ಬನ್ನಿ ಇವತ್ತು RRB ಪರೀಕ್ಷೆಯ ವಿಜ್ಞಾನದ ಪ್ರಶ್ನೋತ್ತರಗಳನ್ನು ನೋಡೋಣ. Are you ready? Yes. ಬನ್ನಿ, ಮೊದಲನೇ ಪ್ರಶ್ನೆ ಹೀಗಿದೆ. ಮೊದಲನೇ ಪ್ರಶ್ನೆ, ಪರ್ಯಾಯ ವಿದ್ಯುತ್ ಪ್ರವಾಹ ಇವರಿಂದ ಆವಿಷ್ಕರಿಸಲ್ಪಟ್ಟಿದೆ. ಇದರ ಸರಿಯಾದ ಉತ್ತರ ನಿಕೋಲಾ ಟೆಸ್ಲಾ ಆಗಿದೆ. ಇದರ ಸರಿಯಾದ ಉತ್ತರ ನಿಕೋಲಾ ಟೆಸ್ಲಾ ಆಗಿದೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 2, ಸಂತಾನೋತ್ಪತ್ತಿಯಲ್ಲಿ ಮೂಲಕ್ರಿಯೆಯು ಒಂದು ರಚನೆಯಾಗಿದೆ. ಇದರ ಸರಿಯಾದ ಉತ್ತರ DNA ನಕಲು ಆಗಿದೆ. ಮುಂದಿನ ಪ್ರಶ್ನೆ ನೋಡೋಣ. ಪ್ರಶ್ನೆ ಸಂಖ್ಯೆ 3, ಆಧುನಿಕ ಆವರ್ತ ಕೋಷ್ಟಕದಲ್ಲಿ ಗುಂಪು 17ರ ಮೊದಲ ಧಾತು ಯಾವುದು? ಇದರ ಸರಿಯಾದ ಉತ್ತರ ಫ್ಲೋರಿನ್ ಆಗಿದೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆ ಸಂಖ್ಯೆ 4, ಇವುಗಳಲ್ಲಿ ಯಾವುದು ಕನಿಷ್ಠ ದೃಗ್ವೈಜ್ಞಾನಿಕ ಸಾಂದ್ರತೆಯ ಮಾಧ್ಯಮವನ್ನು ಹೊಂದಿದೆ? ಇದರ ಸರಿಯಾದ ಉತ್ತರ ಗಾಳಿ ಆಗಿದೆ. ಇದರ ಸರಿಯಾದ ಉತ್ತರ ಗಾಳಿ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆ ಸಂಖ್ಯೆ 5, ಅಣುವಿನ ಪರಮಾಣು ಮಾದರಿಯನ್ನು ಮೊದಲು ಕಂಡುಹಿಡಿದವರು ಯಾರು? ಇದರ ಸರಿಯಾದ ಉತ್ತರ ಅರ್ನೆಸ್ಟ್ ರುದರ್ಫೋರ್ಡ್. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆ ಸಂಖ್ಯೆ 6, ಮಾನವ ದೇಹದ ಯಾವ ಜೀವಕಣದಲ್ಲಿ ಬೀಜಕಣ ಇರುವುದಿಲ್ಲ? ಇದರ ಸರಿಯಾದ ಉತ್ತರ ಕೆಂಪು ರಕ್ತ ಕಣಗಳಲ್ಲಿ ಬೀಜಕಣ ಇರುವುದಿಲ್ಲ. ಮುಂದಿನ ಪ್ರಶ್ನೆ ನೋಡೋಣ. ಪ್ರಶ್ನೆ ಸಂಖ್ಯೆ 7, ಕ್ವಿಕ್ ಸಿಲ್ವರ್ ಎಂದು ಯಾವುದನ್ನು ಕರೆಯುತ್ತಾರೆ? ಕ್ವಿಕ್ ಸಿಲ್ವರ್ ಇದನ್ನು ಪಾದರಸ, ಸಾರಿ ಇಲ್ಲಿ ಪಾ ಆಗಬೇಕಿದು, ಇದು ಪಾದರಸ.
ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 8. ಕೆಳಗಿನ ಯಾವ ಸಂಯುಕ್ತಗಳು ಹೆಚ್ಚಿನ ಪರಮಾಣುಗಳನ್ನು ಹೊಂದಿದೆ? ಇದರ ಸರಿಯಾದ ಉತ್ತರ H2SO4 ಆಗಿದೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆ ಸಂಖ್ಯೆ 9. ಗುರುತ್ವಾಕರ್ಷಣ ಪ್ರಚ್ಛನ್ನ ಶಕ್ತಿಯ ಸೂತ್ರವೇನು? ಗುರುತ್ವಾಕರ್ಷಣ ಪ್ರಚ್ಛನ್ನ ಶಕ್ತಿಯ ಸೂತ್ರವೇನು? ಇದರ ಸರಿಯಾದ ಉತ್ತರ U is equal to mgh, mass, gravity, height. ಮುಂದಿನ ಪ್ರಶ್ನೆಯನ್ನು, ಪ್ರಶ್ನೆ ಸಂಖ್ಯೆ 10. ದ್ರವ್ಯರಾಶಿ ಮತ್ತು ವೇಗದ ನಡುವಿನ ಪರಿಣಾಮವನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ, ದ್ರವ್ಯರಾಶಿ ಮತ್ತು ವೇಗದ ನಡುವಿನ ಪರಿಣಾಮವನ್ನು ಡ್ಯಾಶ್ ಎನ್ನಲಾಗುತ್ತದೆ. ಇದರ ಸರಿಯಾದ ಉತ್ತರ ಆವೇಗ ಆಗಿದೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 11. CaOCl2 ಸಂಯುಕ್ತದ ಸಾಮಾನ್ಯ ಹೆಸರು ಡ್ಯಾಶ್. ಇದರ ಸರಿಯಾದ ಉತ್ತರ ಬ್ಲೀಚಿಂಗ್ ಪೌಡರ್ ಆಗಿದೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆ ಸಂಖ್ಯೆ 12. ಟೆರಿಡೋಫೈಟಾ ಡ್ಯಾಶ್ ಅನ್ನು ಹೊಂದಿರುವುದಿಲ್ಲ. ಇದು ಹೂಗಳನ್ನು ಹೊಂದಿರುವುದಿಲ್ಲ. ಟೆರಿಡೋಫೈಟಾ ಹೂಗಳನ್ನು ಹೊಂದಿರುವುದಿಲ್ಲ. ಇದೇ ಥರ ವಿಜ್ಞಾನದ ಪ್ರಶ್ನೋತ್ತರಗಳನ್ನು ಬೇಕಾದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. Thank you. ಇದರ PDF ಅನ್ನು Success Tube YouTube Telegram ಚಾನಲ್ನಲ್ಲಿ ಹಾಕಲಾಗುವುದು. ಧನ್ಯವಾದಗಳು.